ನಮ್ಮ ಕ್ಯಾಂಟರ್ಬರಿಯಲ್ಲಿ ಇನ್ನೊಂದು ಫೇಮಸ್ ರೆಸ್ಟೋರೆಂಟು ಕೋಸಿ ಕ್ಲಬ್ ಅಂತನ್ಬಿಟ್ಟು, ಹೆಸ್ರಿಗೆ ತಕ್ಕಂಗೆ ಕೋಸಿಯಾಗೇ ಇದೆ. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನಮ್ಮ ಸೀಟು ಮೇಲ್ಗಡೆ ಕೊಟ್ಟಿದ್ದರು. ಸೊ ಇವರೆಲ್ಲ ಆವಾಗಿನ ಕಾಲದ ರಂಬೆ ಊರ್ವಶಿ ಅವ್ರ ಥರ ಅನಿಸುತ್ತೆ. ಇಂಟೀರಿಯರ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ರೋಮನ್ ರಿಮೈನ್ಸ್ ಅಂತೆ. ರೋಮನ್ ಅವರು ಬಂದು ಆಳಿದ ಜಾಗ ಇದು. ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಥಾಯ್ ವೆಜಿಟೇಬಲ್ ಕರಿ ಆರ್ಡ್ರ್ ಮಾಡಿದ್ದೆ ವಿತ್ ಟೋಫು. ಜೊತೆಗೆ ಒಂದು ಸ್ವಲ್ಪ ಕ್ರ್ಯಾಕರ್ಸ್ ಕೊಟ್ಟಿದ್ದಾರೆ, ಇಷ್ಟು ರೈಸ್ ಕೊಟ್ಟಿದ್ದಾರೆ. ಇಷ್ಟಕ್ಕೆ ಇವರು 18 ಪೌಂಡ್ ಚಾರ್ಜ್ ಮಾಡಿದ್ದಾರೆ. ಜೊತೆಗೆ ಇವ್ರದ್ದೊಂದು ಹೌಸ್ ವೈನ್ನ ಫ್ರೀ ಕೊಟ್ಟಿದ್ದಾರೆ. ಇಲ್ಲಿರೋ ಈ ಪೇಂಟಿಂಗ್ಗಳನ್ನ ನೋಡಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. ಆ್ಯಂಬಿಯನ್ಸ್ ಕೂಡ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಇದು ನಮ್ಮ ವೀಕೆಂಡ್ನ ದಿನಚರಿ.